ಬಾರಿ ಮಲ್ಲ ಒಂಜಿ ಚಾಕಡದ ಮರ ಇತ್ತಂಡೆ. ಎನ್ನ ಬುಡೊಟ್ಟು ಒಂಜಿ ಶಿಲೆ ದಿನೊಡು ದಿನ ಎತ್ತರ ಒಂದು ಪೋವೊಂದಿತ್ತಂಡೆ.
ಮಳೆ ಪಾಟಂದನ ಒಂಜಿ ಮೂಜಿ ಏಡು 4 ದಿನ ಫ್ರೆಶ್ ಇಪ್ಪುಂಡು. ಎಂಕಲಿಗೆ ಆಶ್ಚರ್ಯ, ಕಲ್ಲು ಬೆಚ್ಚ ಇಪ್ಪುಂಡು, ಪೂ ಬಾಡುಜಿ ಇಂದು.
ಕೊಡಿ ರೇಟ್ ಅರಿ ಪೂ ಸ್ವಸ್ತಿಕ ದೀದ್ ಕೈ ಮುಗಿತು ಪ್ರಾರ್ಥನೆ ಮಲ್ತುಕೊಂಡ. ಮನದಾನಿಗ್ ಬನ್ನಾಗ ಒಂಜಿ ಮದಿಮಾಲೆಗ್ ಇಂಚಿನ ಪೂರ ಬಂಗಾರ ಬೋಡ, ಆ ಬಂಗಾರ ತಿಕ್ಕೊಂದಿತ್ತಂಡಿಗೆ. ಆನೆ ಆ ಪಂಜೋ ಒಂಜಿ ಮಾಯಾತ ರೂಪ ಬೋದು. ಆ ಶಿಲೆ ಅನ್ನೋದನ್ನ ಇತಿಹಾಸ ತೆಡಿಲು ಬುರ್ಂಡು ಆ ಮರಕ್ಕೆ.
ಮರಕ್ಕೆ.
ಐಟ್ ಒಂಜಿ ಕಕ್ಕೆ ಐತನ ಸೈತದ ಇನ್ನ ಬುಡಕ್ಕು ಬುರ್ಂಡು. ಎಂಕ್ಲ ಅಪಗ ಅಲ್ಪನೆ ಮನಸ್ಸು ನೆನತೊಂಡ ಎಲ್ಲ ರೋಮ ಬರಂದ ಬನ್ನಾಗ ಈ ಕಲ್ ಉಂತಿನ ಕಲ್ಲಿರ್ದಾತು, ಒಂಟಿ ಕಲ್ಲು ಉಂತು ನೆರ್ದಾತು, ಉಂತಿ ಕಲ್ಲು ಪೋಯಿನ ಉಂತಿ ಕಲ್ಲು ಇತ್ತನೆ ಹೇಳ್ದಕ್ಕೆ ನಿಂತಿ ಕಲ್ಲ ಐನೆ.
ಕಲ್ಲ.
ಅನುಗ್ರಹ ಮಾಡ್ಬೋದು ಚಿಂತಾಮಣ ಸೇವೆಯನ್ನು ಸ್ವೀಕಾರ ಎಂಕಲೆಗ್ಲ ಅನುಗ್ರಹ ಮಾಡ್ಬೋದು ನಾನಾಂತ ಪರವಾಗಿ ಪ್ರಾರ್ಥನೆ.
ವೀಕ್ಷಕರೇ ನಮಸ್ಕಾರ. ದೃಷ್ಟಿ ಮಾಧ್ಯಮದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕೀರ್ತಿ ಸುಬ್ರಹ್ಮಣ್ಯ. ಸಾಮಾನ್ಯವಾಗಿ ಯಾವುದೇ ಒಂದು ಪ್ರದೇಶಕ್ಕೆ ತನ್ನದೇ ಆದಂತಹ ಇತಿಹಾಸ ಅಥವಾ ವಿಶೇಷತೆ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ನಾವಿವತ್ತಿರುವ ನಿಂತಿಕಲ್ಲು ಅನ್ನುವಂತಹ ಪ್ರದೇಶಕ್ಕೆ ತನ್ನದೇ ಆದಂತಹ ಇತಿಹಾಸವಿದೆ. ಈ ಪ್ರದೇಶಕ್ಕೆ ನಿಂತಿಕಲ್ಲು ಅನ್ನುವಂತಹ ಹೆಸರು ಬರಲಿಕ್ಕೆ ಕಾರಣ ನನ್ನ ಬಲಭಾಗದಲ್ಲಿರುವಂತಹ ನಿಂತ ಕಲ್ಲಿನಿಂದಾಗಿ. ಈ ಶಿಲೆಯು ಸಾಮಾನ್ಯವಾದಂತಹ ಶಿಲೆಯಲ್ಲ, ಇದು ವನದುರ್ಗ ದೇವಿಯ ರೂಪವಾಗಿರುವಂತದ್ದು. ಈ ನಿಂತಿಕಲ್ಲನ್ನ ತುಳುವಿನಲ್ಲಿ ಉಂತಿಕಲ್ಲು ಎಂದು ಪ್ರಸ್ತಾಪಿಸಲಾಗುವಂತದ್ದು. ಈ ಉಂತಿಕಲ್ಲನ್ನ ಇವಾಗ್ಲೂ ಕೂಡ ವನದುರ್ಗ ದೇವಿ ಎಂದು ಆರಾಧಿಸಲಾಗುತ್ತದೆ. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ಊರಿನವರಿಂದ. ಸುರುಕಾದ್ ನಿಕ್ಲೆಗ್ ಮಾತೆರೆಗ್ಲ ದೃಷ್ಟಿ ಮಾಧ್ಯಮ ಚಾನೆಲ್ ದ ಪರವಾದ ಸ್ವಾಗತ ಪನೊಂದುಲ್ಲೆ.
ಧನ್ಯವಾದ.
ಶ್ರೀ ಕ್ಷೇತ್ರದ ಇತಿಹಾಸದಾದ ಒಂದು ನಿಂತಿಕಲ್ಲು ಪನ್ಪುನ ಪುದರೆಂಚ ಬತ್ತನ ಅಂತ ಪೂರ ಪನೊಡು ನಿಕ್ಲೆ.
ಸುಮಾರು ಎಂಕ್ಲ್ನ ರಡ್ಡ್ ಮೂಜಿ ತಲೆಮಾರಡ್ದು ದುಂಬೆ ಈ ಜಾಗೆ ಬಾರಿ ಇತಿಹಾಸ ಇತ್ತನ.
ಹ್ಮ್.
ಬಾರಿ ಮಲ್ಲ ಒಂಜಿ ಚಾಕಡದ ಮರ ಇತ್ತನ.
ಹ್ಮ್.
ಎನ್ನ ಬುಡೊಟ್ಟು ಒಂಜಿ ಶಿಲೆ ದಿನೊಡ್ದು ದಿನ ಎತ್ತರ ಒಂದು ಪೋವೊಂದಿತ್ತಂಡು. ಅಪಗೆಲ್ಲ ಐಕ್ ದೀಪ ದೀದ್ ಆರಾಧನೆ ಆವೊಂದಿತ್ತಂಡು. ಅಪಗ ಈತ ಒಂಜಿ ವಿಜೃಂಭಣೆ ಅಂತ ಇಜ್ಜಾಂಡ್.
ಹ್ಮ್.
ಐನ ಇತಿಹಾಸ ಪನ್ಯರ ಪಂಡ ಸುಮಾರುಂಡು. ದುಮ್ಮತ ಕಾಲೊಡು ಈ ಒಂಜಿ ಪಾಪದ ಪೊಂಜೋಕ್ಲ ಮದಿಮೆಗಾನಗ ಕೊಡಿ ರೇಟ್ ಅರಿ ಪೂ ಸ್ವಸ್ತಿಕ ದೀದ್ ಕೈ ಮುಗಿದು ಪ್ರಾರ್ಥನೆ ಮಲ್ತುಪೊಂಡ ಮನದಾನಿಗ್ ಬನ್ನಾಗ ಒಂಜಿ ಮದಿಮಾಲೆಗ್ ಇಂಚಿನ ಪೂರ ಬಂಗಾರ ಬೋಡ ಆ ಬಂಗಾರ ತಿಕ್ಕೊಂದಿತ್ತಂಡಿಗೆ.
ಹ್ಮ್. ಹ್ಮ್.
ಅಂಚ ಇನ್ನು ಪಿರ ಕೊಣತ ಮುಲ್ಪ ದೀದನಾಗ ಪಿರ ಇನ್ನು ಭೂಮಿ ತಾಯಿ ದೆತ್ತೊಂದಿತ್ತಂಡು, ಆ ಬಂಗಾರ ಮಾಯ ಒಂದಿತ್ತಂಡು.
ಹ್ಮ್. ಹ್ಮ್.
ಅಂಚನೆ ಕಾಲಕ್ರಮೇಣ ಅದು ಕೊರದಿಪ್ಪನಾಗ ಒಂಜಿ ಪೊಂಜೋದನ್ನ ಮೂಕುದ ಟಿಕ್ಕಿನ ಬದಲ್ತನೆ.
ಹ್ಮ್ ಹ್ಮ್.
ಆನೆ ಆ ಪಂಜೋ ಒಂಜಿ ಮಾಯಾತ ರೂಪ ಬೋದು.
ಹ್ಮ್.
ಆ ಶಿಲೆ ಅನ್ನೋದನ್ನ ಇತಿಹಾಸ ಎಂಕ್ಲೆಗ್ ದೈವಜ್ಞರ ಮುಖಾಂತರಲೇ ಗೊತ್ತು ಬತ್ತಂಡು, ತೆರಿದು ಬತ್ತಂಡು.
ಹಾ. ಹಾ, ತೆರೆದು ಬತ್ತನ ನಿಕ್ಲೆಗ್. ಹಾ ಹಾ.
ಐದು ಅಂಚನೆ ಕಾಲಕ್ರಮೇಣ ಇತ್ತಂಡೆ ಆತನ ಈ ಬ್ರಿಟಿಷರ್ನ ಕಾಲಟು ಕೊಪ್ಪರಿಗೆ ಉಂಡು ನನ್ನ ಗೊತ್ತಾತು.
ಹಾ.
ಆನೆನು ಕೊಣತದು ಆನೆಟ ಈ ಕಲ್ಲು ಇಪ್ಪಾರ ತುಯ್ಯರು ಆ ಪೊರ್ತುಡು.
ಹಾ. ಹಾ ಹಾ. ಹಾ.
ಅಪಗ ಈ ದುಂಬಿ ಭ್ರಮರಾಂಬಿಕೆ ಈ ದೇವಿ ದುಂಬಿತ ರೂಪಡು ಬರ್ತದೆ, ಆನೆನೆ ಗೆಡತದ, ಆನೆನೆ ಕೆರಂಡು.
ಹಾ. ಹಾ.
ಅನ್ನ ಪ್ರತಿಯೊಂಜಿ ಭಾಗ ಬೂರ್ನ ಜಾಗೆಗೆ ಬೇತೆ ಬೇತೆ ಪುದರುಂಡು. ಬೀಲ ಬೂರ್ನ ಜಾಗೆಗೆ ಬೀರಳನಂತ್, ಅನ್ನ ಬಂಜಿ ಬೂರ್ನ ಜಾಗೆಗೆ ಅಂಬೋಜಿ ಕೆರೆನಂತ್, ತರೆ ಬೂರ್ನ ಜಾಗೆಗೆ ಏನೋ ಒಂಜಿ ಪುದರುಂಡು.
ಹ್ಮ್. ಹ್ಮ್. ಹ್ಮ್.
ಅಂಚ ಬೇತೆ ಬೇತೆ ಭಾಗ ಬೂರ್ನ ಜಾಗೆಗೆ ಬೇತೆ ಬೇತೆ ಪುದರ್ ಇತ್ತೆಲ್ಲ ಅವೇ ಪುದರ್ಟಿ ಅಲ್ಲಿ ಆ ಜಾಗ ಇತ್ತೆಲ್ಲ ಅಂಚನೆ ಉಂಡು.
ಹಾ ಹಾ.
ಅಂಚ ಹಿಡ್ದು ಬೊಕ್ಕ ಎಂಕ್ಲ ಎಂಕ್ಲ ಅಂಜಿ ಮುಲ್ತ ಊರುದಗ್ಲು ಪೂರ ಸೇರ್ತು, ಹಿರಿಯಾಗ್ಲು ಕಿರಿಯಾಗ್ಲು ಪೂರ ಸೇರ್ತು ಒಂಜಿ ಚಿಂತನೆ ಮಲ್ಪನಾಗ ಆ ಮರನ ದೆಪ್ಪೋಡು ಅಂಡ್ ವನದುರ್ಗೆ ಮರ ದೆತ್ತದ ಕಟ್ಟೆ ಕಟ್ಟೋಡು ಬತ್ತಂಡು. ಎಂಕಲೊಂಜಿ ದೆಟ್ಟ ಮಲ್ತ ಮರನ ವನದುರ್ಗ ಏನಿಡ್ದು ಮರ ಇಪ್ಪಾಡುಂದು ಮಲ್ತ ಚಿಂತನೆ ಹಿಡ್ದು ದೆಪ್ಪೊಡ್ದು ತೋಜಿಂಡು. ಆತನಾಗ ಐಕ್ ಕಾಕತಾಳಿಯನ ದನ್ನ ತೆಡಿಲು ಬುರ್ಂಡು ಆ ಮರಕ್ಕೆ.
ಮರಕ್ಕೆ.
ಐಟ್ ಒಂಜಿ ಕಕ್ಕೆ ಐತನ ಸೈತದ ಇನ್ನ ಬುಡಕ್ಕು ಬುರ್ಂಡು. ಕೂಡ ಚಿಂತನೆ ಬಂದಾಗ ಎಂಕಲ್ನ ಪ್ರಕಾರ ನಿಗಲ ದುಂಬೆ ಪಂತ ಮರ ದೆಪ್ಪೊಡುಂದು ಎಂಕಲ್ನ ಕಮಿಟಿ ಒಂಜಿ ಪೂಪುನವು ಅವು ಕಕ್ಕೆದ ರೂಪೊಡು ದೇವರ ದೆತ್ತೊಂಡೇರು ಅಂತ ಬತ್ತುಂಡು. ಮರ ಸೈತುಂಡು. ಆ ಮರನ ಸೈತನ ಕೈನ ಪೂರ ಬೇರೆ ಸಮೇತ ದೆತ್ತು ಅಡಿಯರ್ತೆ ನೆಗಿತ್ತದ ಇತ್ತೆ ಈ ಕಟ್ಟೆ ಮಲ್ತದ ಇತ್ತೆ ಪ್ರತಿಷ್ಠೆ ಮಲ್ತದ ಉಂದು ಆತುಂಡು.
ಏತು ವರ್ಷದ ಬೊಕ್ಕ ನಿಕ್ಲು ಪೂಜೆ ಮಂತೊಂದುಲ್ಲಾರ?
ಸಾಧಾರಣ ಒಂಜಿ ಇತ್ತೆ ಅತ್ತೆ ಇತ್ತೆ ಕಟ್ಟೆ ಆತ ಸಾಧಾರಣ ಒಂಜಿ 10 ವರ್ಷ.
ಜೀರ್ಣೋದ್ಧಾರ.
ಜೀರ್ಣೋದ್ಧಾರ ಅದು.
10 ವರ್ಷ.
ಅಂದ್ ಇತ್ತೆ ಕುಡ ನಾನ ಇತ್ತೆ ಐಟ್ ಒಂಚೂರು ಒಡಕು ಬತ್ತುಂಡು. ಅಂಚ ನಾನ ಇತ್ತೆ ಪಿರ ಚಿಂತನೆ ಅಲ್ನಾಗ ಮಾರ್ಗದ ಲೆವೆಲ್ಗ್ ಫಿಲ್ ಮಲ್ತದ ಅನ್ನ ಮಿತ್ತು ಕಟ್ಟೆ ಬರೋಡು ನಾಂಡು. ಎನ್ನ ಬಗ್ಗೆ ಇತ್ತೆ ಅನುಜ್ಞಾ ಪ್ರಾರ್ಥನೆ ಕಲಶ ಮಲ್ತದ ಇತ್ತೆ ನನ್ನದ ದುಂಬುದ ಜೀರ್ಣೋದ್ಧಾರ ಕಾರ್ಯಕ್ರಮ ನಡಪೆರುಂಡು.
ಸುಮಾರೊಂದು ಈ ಕಲ್ಲಿಗೆ ಏತು ವರ್ಷದ ಇತಿಹಾಸ ಇಪ್ಪೊಂದು?
ಇತಿಹಾಸ 500 ವರ್ಷದ ಮಿತ್ತಾನೆ.
ನಿಂತಿ ಕಲ್ಲು ಪನ್ಪುನ ನಿಂತ ಕಲ್ಲು ಒಂದು ಬರ್ಪುನ.
ದುಂಬದಗ್ಲು ತುಳುಟು ಉಂತಿ ಕಲ್ಲು ಒಂದಿತ್ತನೆ. ಇನ್ನ ಕ್ರಮೇಣವಾದ ನಿಂತಿ ಕಲ್ಲ ಇನ್ನೆ ಈ ಕನ್ನಡ ಅರೆ ಭಾಷೆ ಬರ್ತದೆ ನಿಂತಿ ಕಲ್ಲು ಅಂಡ್.
ದುಂಬು ಇಡೀ ಪ್ರತಿ ಉಂತಿ ಕಲ್ಲು.
ಉಂತಿ ಕಲ್ಲು.
ಉಂತಿ ಕಲ್ಲು. ಉಂತಿ ಕಲ್ಲು ಕ್ರಮೇಣ ನಿಂತಿ ಕಲ್ಲು.
ನಿಂತಿ ಕಲ್ಲ ಇನ್ನ.
ಬೊಕ ನಿಂತಿಕಲ್ಲು ಒಂಜಿ ಬುಕ್ಕಲ ಇತಿಹಾಸ ಉಂಡು. ಐನು ಗ್ರಾಮ ಸೇರ್ನ ಜಾಗೆ, ರಡ್ಡ್ ತಾಲೂಕು, ಐನು ಗ್ರಾಮ ರಡ್ಡ್ ತಾಲೂಕು ಸೇರ್ನ ಜಾಗೆ ನಿಂತಿಕಲ್ಲು.
ಪಂಡ ನಿಂತಿಕಲ್ಲು ಪನ್ಪುನೆಗ್ ದಾಲ ಇತಿಹಾಸ ಉಂಡ ಅಂದ್?
ಅವೇ ಈ ಕಲ್ ಉಂತಿನ ಕಲ್ಲು ಹಿಡ್ದಾತು, ಒಂಟಿ ಕಲ್ಲು ಉಂತಿನ ಹಿಡ್ದಾತು ಉಂತಿ ಕಲ್ಲು ಪೋಯಿನೆ ಉಂತಿ ಕಲ್ಲು ಇತ್ತನೆ ಹಿಡ್ದಕ್ಕೆ ನಿಂತಿ ಕಲ್ಲ ಐನೆ.
ಇಂತಿ ಕಲ್ಲು.
ಸರಿ.
ಇಂತಿ ಕಲ್ಲು. ಇಂತು ನಾವಂತೇವೆ. ಅದಕ್ಕೋಸ್ಕರ ಅದು ಇಂತಿ ಕಲ್ಲು.
ಗ್ರಾಮ ಭಾಷೆಟ್ ಉಂತಿ ನಿಂತಿ ಕಲ್ಲು ಅಂದ್ ಉಂತಿ ಕಲ್ಲು ಅಂದ್ ಇತ್ತನೆ, ಅವಕ್ಕ ನಿಂತಿ ಕಲ್ಲು ಕ್ರಮೇಣ.
ಸ್ವಾಮಿ ವನದುರ್ಗಿಡ ಒಪ್ಪಿಗೆ ತಂದು ಅರ್ನ ಕ್ಷೇತ್ರದ ಪರಿಚಯ ನಿಕ್ಲೆ ಮಾಡ್ತೊಂದುಲ್ಲೆ. ಈ ಕ್ಷೇತ್ರದ ಪರಿಚಯ ಇತ್ತೇನೆ ನಮ್ಮ ಸದಸ್ಯರಾಯನ ಉಮೇಶ್ ಅಣ್ಣೆ ಪಂತೀರು ಸುಮಾರು. ಅಂಚನೆ ಈ ಕ್ಷೇತ್ರ ಭಾರಿ ಪುರಾತನ, ಮೂಲು ಬಂಗಾರ ಬರೋಂದಿತ್ತಂಡು. ಅಂಚನೆ ಎಂಕಲೆ ಮೂಲು ಅಭಿವೃದ್ಧಿ ಮಲ್ಪಣ ಆಯ್ತು ಕುರು ಕೆಲವು ತಿಕ್ಕದನೆ ಎಂಕಲೆ ಎಂಚಿನ ಮಣ್ಣದ ಮಾತ ಕುರು.
ದಾದ ಕುರುಹು ಬನ್ನಲ್ಯ?
ಅವು
ಅಂತರ ಮಣ್ಣದ ಕರ ತಿಕ್ಕುದು.
ಮಣ್ಣದ ಕರ ತಿಕ್ಕದನೆ ಎಂಕಲೆ ಐಟ್ ದಾಳ ಬಂಗಾರ ಬದಲ ದಿಕ್ಕು ಆಯ್ತಾ ಫೋಟೋ.
ಅಂತರ ಅಂತರದ ಕರ ಒಂಜೇ ಕರ.
ಅವು ಅಂದ್ ಅಂತಾರಳು ಅವು ಈ ಭಾಗ.
ಸುಮಾರು ಅಂತರ. ಬಾರಿ ಡಿಸೈನ್ ಚಿತ್ರ.
ಅಂದ್ ಎಡ್ಡೆ ಡಿಸೈನ್ ಐತೆ ನಾ.
ಅವೆನ್ ದಾದ ಮಂತಾರೆ?
ಅವು ಪೊಡಿ ಅದಿತ್ತು.
ಅವು ಪೊಡಿಯೋದಿತ್ತು ಎಂಕ್ಲೆ ಪಂಡ ಗರಿಪನೇ ಪೊಡಿಯೋದಿತ್ತು. ಆಯ್ತು, ಫೋಟೋ ಪೂರ ಉಂಡು ಎಂಕಲ ಎಂಕಲ ಉಂಡು.
ಹಾ ಹಾ ಹಾ.
ಅವು ಬಾರಿ ವಿಶೇಷ ಕಾರ ಅವು. ತೂನಾಂಡ್ ಗೊತ್ತಾಪುಂಡು ನಂಗೆ, ದಪ್ಪ ಇತ್ತು, ಡಿಸೈನ್ ಲ ಬಾರಿ ಶೋಕ್ ಇತ್ತು ಅಂದ. ಅವು ಒಂಜಿ ಎಂಕಲ ಈ ಭಾಗ ದಿಕ್ಕ. ಅಂಚನೆ ಪಶ್ಚಿಮ ಭಾಗ ಒಂಜಿ ಮೂರ್ತಿ ದಿಕ್ಕದು. ಆ ಮೂರ್ತಿ ದಿಕ್ಕಿನ ಪಗಲ ಪಂತೇರು. ತೋಟದ ಮೂರ್ತಿ ದಿಕ್ಕದು ಒಂಜಿ ಪಂಚಲೋಹದ. ಆ ಮೂರ್ತಿದ ಪಿರ ಪೂರ್ವ ಭಾಗ ಸಾನ್ನಿಧ್ಯ ಉಂಡು. ಅಲ್ಪ ಬಂಗಾರ ಒಡವೆ ಮತಿಕುನ ಅಡಿಟ್ ಭೂಮಿ ಸಾನ್ನಿಧ್ಯ ಉಂಡು. ದುಂಬದ ಕಾಲಡ್ ಐಕ್ ಪದ್ದೋಯ್ ದಿಕ್ಕುನ ಜಾಗ ಪಂತೇರು. ಆ ಜಾಗ ಉಂಡು, ಜಾಗ್ರತೆ ಮಲ್ಪಲೆ ಎಂಕೆಲ್ಲ ಪಂತಿರು.
ಹಾ ಹಾ
ಐಕ್ಲ ಸಾನ್ನಿಧ್ಯ ಐಕ್ ಸರಿಯಾದ ಎಂಕಲ ಚಿಂತನೆ ಎಡ್ಲ ಬತ್ತು ಅಂಚನೆ ಪೂರ.
ಬೊಕ್ಕ ಮೂಜಿ ದಿಕ್ಕದ ದೇವರು ಪಲ್ಲಕ್ಕಿಡ್ ಬತ್ತು ಪೂಜೆ ಒಂದಿತ್ತೇನೆ.
ಅಂದ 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 ಅಂಚನೆ ಅವೇ.
ಕೇರ್ಪಡ ಮಹಿಷಮರ್ದಿನಿ, ಒಂಜಿ ಪೂತೆ ಲಕ್ಷ್ಮೀ ನರಸಿಂಹ
ಅಂದ್.
ಹಾ.
ದೇವಸ್ಥಾನ, ಒಂಜಿ ಮಹಾವಿಷ್ಣು ನಿಡ್ವಾಲ.
ಮಹಾವಿಷ್ಣು ನಿಡ್ವಾಳ.
ಮುಲ್ಪ ಪಲ್ಲಕ್ಕಿ.
ಆ ಈಡೆಗ್ ಪಲ್ಲಕ್ಕಿಡ್ ಬತ್ತು ಪೂಜೆ ಆದ್ ಪೋವೊಂದಿತ್ತಂದಿಗೆ.
ಅಂದ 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 ಅಂದ್.
ಹಾ ಹಾ
ಅವು ಒಂದು ಕೇರ್ಪಡ ಬ್ರಹ್ಮಕಲಶ ಟೈಮ್ ಅಷ್ಟಮಂಗಲ ಎಲ್ಲ ಬರ್ತದುಂಡು.
ಹಾ ಹಾ
ಇಂಚಿನ ಜಂಕ್ಷನ್ ಬರೊಂದಿತ್ತುಂಡು. ಮೂಲ ನಡೆ ಉಂಡು ಒಂದು ಅವುಲ ಬತ್ತುಂಡು.
ಹಾ ಹಾ
ದೇವಿ ನಡೆ.
ದೇವಿನ ನಡೆ ಉಂಡು ಒಂದು.
ಇತ್ತೆ ಈ ಅಂದೆ.
ಬಾತೀಚೆ ಅಂಚನೆ ಉಂಡು.
ಅಂದ್.
ಹಾ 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 ಇತ್ತೆ ಈ ಸಾನ್ನಿಧ್ಯಡ್ ದಾದ ಮತ ಪೂಜೆ ಕೊರೊಂದುಲ್ಲರಂದ್ ಸಂಕ್ರಾಂತಿ ಪೂಜೆ?
ಇತ್ತೆ ಸದ್ಯ ಮಟ್ಟಕ್ಕೆ ಎಂಕಲ ಇತ್ತಿನ ಸಂಕ್ರಾಂತಿಗೆ ಮಾತ್ರ, ಬೇತೆ ವಿಶೇಷ ಪಂಡ ದಾಲ ಮಲ್ತೀಜ.
ಸಂಕ್ರಾಂತಿ. ದೀಪಾವಳಿ.
ಬುಕ್ಕ ಮೂಲ ವಿಶೇಷ ಪಂಡ ಇರೆಗ್ ಆರೋಗ್ಯಗ್ ಸಮಸ್ಯೆಗೆ ಪ್ರಾರ್ಥನೆ, ಬುಕ್ಕ ಮದಿಮೆ ಅನ್ನಕ್ಲಿಗೆ ಪ್ರಾರ್ಥನೆ. ಅವು ಬಾರಿ ವಿಶೇಷ. ಎಂಕಲೆ ಗೊತ್ತಿಗಂದೆ ಬರ್ಪೇರು ಇಡೆಗ್. ಎಂಕಲ್ ಮೂಲ ಬುದ್ಧೆ ಪೋನ ಪ್ರಾರ್ಥನೆ ಮಲ್ತೊಂದ ಎಂಕಲ್ ನೆನತಿನ ಕಾರ್ಯ ಸಕ್ಸಸ್ ಆತುಂಡು. ಇದನ್ನ ಎಂಕಲ್ ನೆನತಿನ ಆರೋಗ್ಯ ಸುಧಾರಣೆ ಆತುಂಡು. ಆ ದೀಪ, ಬಂಗಾರ, ಬಟ್ಟಲು ಐನ್ ಪೂರ ಕೊರೊಂದುಲ್ಲೆರ್. ಎಂಕಲೆ ಗೊತ್ತಿಜ್ಜಿ.
ನಿಮಿತ್ತ ಎಂಜಿನ ಹೋತನ ಎಂಕ್ಲ ಪ್ರತಿಷ್ಠೆ ತಾನೆ ಮೂಲೊಂಜಿ ಪುಣ್ಣಾಮ ದಿನ.
ಅಂದ.
ಫಸ್ಟ್ ಮುಲ್ಪ ಹೊತ್ತ ಕೈ ಮುಗಿದು ಹೋಯ್ನ.
ಅಂದ್.
ಎನ್ನ ಪ್ರತಿಷ್ಠೆದ ಪೊರ್ತುಡೆ ಪುಣ್ಣನ ಡಿಬ್ಬನ ಪೋಯಿನ.
ಅಂದೆ.
ಅಂದ್,
ಲೋಕಲ್ ತಾನೆ, ಪರಿಸರದಲ್ಲಿ.
ಹಾ ಹಾ
ಬಾರಿ ವಿಶೇಷ ಪಂಡ ಮದಿಮೆ ಪೋನ ಬೊಕ್ಕ ಆರೋಗ್ಯಗ್ ಮಾತಾ ವಿಷಯಗಳ ಮೂಲ ಬತ್ತು ಪ್ರಾರ್ಥನೆ ಮಲ್ಪುನ.
ಹಾ ಹಾ
ಅವು ಬಾರಿ ವಿಶೇಷ. ಎಂಕಲೆ ಗೊತ್ತಿಜ್ಜಿ, ಅಕ್ಲೆ ಬತ್ತು ಮನ್ಪುನ. ಎಂಕಲೆಡ ಎಂಕಲೆ ದುಂಬುಳ ಇತ್ತಿನ ಪ್ರಾರ್ಥಿತಿ ಅಂಡ ಅವು ಎಂಕ್ಲೆಗ್ ಗಮನ ಬತ್ತನ ಅಕ್ಲೆ ಬತ್ತು ಪ್ರಾರ್ಥನೆ ಮಾಡ್ತಾನೆ, ಬತ್ತು ಮುಲ್ಪ ಕೊರ್ಪೇರು. ಎಂಕಲ ಒಂಜಿ ಸೇವೆ ಉಂಡು, ಇಜನ ಎಂಕಲೆ ಹರಿ ಆಫೀಸರ್ ಉಂಡು ದಾಯಿಕೆ ಅಣ್ಣ ಅಪ್ಪ ಎಂಕಲಿಂಜ ಪ್ರಾರ್ಥನೆ ಮಲ್ತೊಂದ. ಆ ಪ್ರಕಾರ ಎಂಕಲ್ ನಮ್ಮ ನೆನತಿನ ಕಾರ್ಯ ಸಕ್ಸಸ್ ಆತನ ಮುಲ್ಪ.
ಕರೆಣ ಸಂಕ್ರಮಣ ತಾನೆ ಎಂಕ್ಲೆಗ್ ಗೊತ್ತಿಜ್ಜ.
ಅಂದ್, ಅಂದ್.
ಬರ್ತಂಡೆ. ಪೂಜೆ ಎತ್ ಕೊರ್ತು ದಾನ ದಾಯ್ತ ಅಂದ್ ಇಂಚ ಪಂಡ ಅಪ್ಪ ಎಂಕ್ಲ ಒಂಜಿ ಪರಕೆ ಉಂಡು ಪಂಡೇರು.
ಅಂದ್.
ಬತ್ತನಾಗ ದಾಯ್ತ ಕೆಂಡ ಕೆಟ್ಟ ಆಸುಪಾಸುಡೆ ಬೈಕ್ ಹಿಡ್ದು ಪೂರ್ಣೆ ಕುಡ್ಲಾ ಕೊಂಡ ಡಾಕ್ಟ್ರ್ ಡೌಟ್ ಮಂತ ಪಂಡೇರು.
ಹಾ ಹಾ
ಎಂಕ್ಲ ಅಪಗ ಅಲ್ಪನೆ ಮನಸ್ಸು ನೆನತೊಂಡ. ಎಲ್ಲ ರೋಮ ಬರೊಂದು ಪನ್ನ ನೆನತೊಂಡ ಒಂಜಿ ದೀಪ ಕೊರ್ಪದಂತು. ಅವೇ ವೆರಿ ನೆಕ್ಸ್ಟ್ ಡೇ ಆ ಜನ ಬಾರಿ ಹುಷಾರಾತಂಡ.
ಅಂದ್.
ಒಂಜ ಮುರಂಟ ಸಂಕ್ರಮಣ ತನ್ನೆ ಮತ್ತೆ ದೀಪ ಆಗ್ಲು ಪೂರ ಬತ್ತು ಫ್ಯಾಮಿಲಿ ಬತ್ತು ಒಪ್ಪಿಸಾದ್ ಹೋಗ್ತದೆ.
ಆತ ಕಾರ್ಣಿಕೊಂಡು ಮುಲ್ಪ.
ಪಂಡ ಕಾರಣಕ್ಕೆ ಪಂಡ ಈ ಊರುದಾಗಲಿ ಅದು ಪಿದಾಯಿಡ ಬರ್ಪಣಾಗಲಿ ಎಂಕಲೆ ಏರಿಂದ ಗೊತ್ತಿಜ್ಜಾಗ್ಲಿ.
ಹಾ ಹಾ
ದುಂಬೊಂಜಿ ಗುತ್ತಿಗಾರ ಸೈಡ್ ಒಂಜಿ ಭಟ್ರ ಬರೋಂತಾರೆ. ಯಾರು ಏರಿಂದ ಏನ ಏನಾರ ಪರಿಚಯ ಇಲ್ಲ ಬರ್ಪೇರು. ಮೂಲು ಮುಲ್ಪದ ಇಲ್ಲ ದುಡ್ಡು ಕೊರ್ಪೇರು. ಎನ್ನಾಳೆ ಕಡೆ ದಾನ ಸೇವೆ ಮಲ್ಪಳೆ ಮನ್ಪೇರು ಪೋಪೇರು. ಏರೆಲ್ಲ ಯಾರು ಏರಿಂದ ಗೊತ್ತು ಇನಿ ಮುಟ್ಟಾಲ.
ಹ್ಮ್ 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 ಹಾ ಹಾ ನಿಕ್ಲು ಏತ್ ಟೈಮ್ ಹಿಡ್ದು ಬುಕ್ಕ ಇಡಿಗ್ ಬರೊಂದುಲ್ಲರಂದು?
ಬ್ರಾಹ್ಮಣ ರೂಪಡ ಬರೋದಿತ್ತರಿಗೆ. ಎಂಕಲ್
ಎಂಕ್ಲ ಬುದ್ಧಿ ತೆರಿ.
ಬುದ್ಧಿ ತೆರಿನೆಡ್ದು ನಿಕ್ಲ ಜೀವನ ನಡುದಲ್ಲ ಬದಲಾವಣೆ ಆತನ ಮುಲ್ಪ ದೇವಿನ
ಎಂಕಲೆ ಮೂಲೆ ಸೇವೆ ಮಲ್ಪಣಗ ಅವು ಎಂಕ್ಲೆಗ್ ಗೊತ್ತಾಪುಂಡು.
ಗೊತ್ತಾ
ಮಾಮೂಲಿ ಇತ್ತು ನಾನು ಇದೇ ದೇಗ ಶಕ್ತಿ ಗೊತ್ತಾಪುಂಡು.
ಹಾ ಹಾ
ಕೆಲವು ಜನ ರಾತ್ರಿ ತೂಯಿನ ಸೀರೆ ತುತ್ತತ್ ಕುಜಲ್ ಬಿಡ್ದು ಎದುರ್ತ ಪೋರ್ಷನ್ ತೂತಿಜೆರ್, ಪಿರೋತ ಮೀ ಮಾತ್ರ ತೂತನೆ.
ಅಂದ ಸಂಚಾರ
ಅಂಡ ಏರೆಗ್ಲ ಉಪದ್ರತಿ ಮೂಲೆ ಹೋಗಿ ಮಾರ್ಗಡೆ ಹೋಗ್ನೆ ಮಾರ್ಗಡೆ ಬರ್ತನೆ ತೂಯಿನಗ್ಲು ಉಲ್ಲೇರಿಗೆ.
ಅಂದ್ ಬ್ರಹ್ಮಕಲಶದ ಆನೆಯೇ ಸಮಸ್ಯೆ ಆತಂದು.
ಅಂದ್ ಬ್ರಹ್ಮಕಲಶದ
ಹಾ ಹಾ
ಏರೆಗ್ಲ ಉಪದ್ರ ಇದೆ ಅಂಡ ಇನ್ನ ಎದುರ್ತ ಮೇಡ್ತಿ ಎಲ್ಲ ತೂತಿಜೆರ್, ಪಿರೋತ ಮೇಡ್ತಿ ಮಾತ್ರ ತೂಯಿನಗ್ಲೆಲ್ಲ.
ಹಾ ಹಾ
ಪ್ರಾರ್ಥನೆ ಟೈಮ್ ಪೂ ಬರ್ಪುಂಡು ಎಂಕ್ಲೆ ಪೂ ಕೊರ್ಪೇರು. ಅವಳ ಒಂಜಿ ಅಂದ್ ಅತ್ತು ಅಲ್ಪಡ್ ಬೂರುಂಡು.
ಪ್ರಸಾದ ರೂಪಡ್. ಅವೇ ಪ್ರಸಾದ.
ಅಂದ್ ಇರೆಗ್ ಅವು ಎಂಕ್ಲೆ ಗೊತ್ತಿ ಪ್ರಾರ್ಥನೆ ಮಲ್ತೊನ್ನಗಲೇ ಪ್ರತಿಫಲ ತಿಕ್ಕಿದಿಪ್ಪು. ನೆನಪು ದಾನ ಆಯ್ತನ ಎಂಕ್ಲೆ ಪೂಜೆ ಮಲ್ತ ಇಪ್ಪುನ ಹೂ ಒಂಜಿ ಸೈಡ್ ಕೊರ್ಪೇರು. ಅವು ಪುಲ ಒಂಜಿ ಉಂಡು.
ನಿಕ್ಲೆಗ್ಲ ಅನುಭವ?
ಅನುಭವ ಉಂಟು, ಅನುಭವ ಉಂಟು, ಅನುಭವ ಉಂಟು. ಪ್ರತಿಷ್ಠ ಈ ಕಟ್ಟೆಗ್ ದಾನ್ನ ವಿಘ್ನರುಳ್ಳ ಅವು ಎಂಕ್ಲೆಡ್ ದಾಯನ ತಪ್ಪ ಅತ್ತು ಶಿಲ್ಪಿಡ್ ದಾಯನ ತಪ್ಪ ಗೊತ್ತಿಜ್ಜಿ ಎಂಕ್ಲೆ. ಅತ್ತು ದೇವೆರ್ನ ಕೈಟ್ ದಾನ ಮಲ್ಪೋಡು, ಮಲ್ಲ ಮಲ್ಪೋಡು, ಚೇಂಜ್ ಮಲ್ಪೋಡು ಮಲ್ಪೋಡು ಉಂಡ ಗೊತ್ತಿಜ್ಜಿ. ಆ ಪ್ರಕಾರ ಎಂಕ್ಲೈನ್ ಚಿಂತನೆ ಮಲ್ತದ್ದು ನನ್ನ ಅಭಿವೃದ್ಧಿ ಮಲ್ಪೆರುಳ್ಳ.
ನಾನು ಓ ರೀತಿದ ಅಭಿವೃದ್ಧಿ ಮನ್ಪೊಡು?
ಅಭಿವೃದ್ಧಿ ಪಂಡ ಕಟ್ಟೆನ್ ಚೂರು ಕಟ್ಟೆ ಕಶ್ಮಲ ಬಿದಾಯ್ಡ್ ಬರ್ಪುಂಡು, ಕಟ್ಟೆದ ಉಲಾಯಿ ಬತ್ತು ಸೇರುಂಡು, ಸಾನ್ನಿಧ್ಯಕ್ಕೆ ಸೇರುಂಡು. ಇಂಚ ಚೂರು ಎತ್ತರ ಮಲ್ತದ್ದು ಜನಕ್ಲೆ ತೋಜಿ ಲೆಕ್ಕ ಆವೊಡು ಪಂಡದು ಚಿಂತನೆ ಬರ್ತದೆ. ಕಟ್ಟೆಡ್ಲಂಚನೆ ಕೆಲವು ನ್ಯೂನತೆಲುಳ್ಳ, ಒಂಜಿ ಆರ್ಟ್ ಬುಡಪಾಯಿನೆಟ್ ಆವಡ್, ಮತ್ತೆ ಕೆಲವು ವಾಸ್ತು ಪ್ರಕಾರ ದೇವರಿಗೆ ಸಂಬಂಧ ಜನ ಅಂದ್ ಅಂದ್ ಆ ಚಿಂತನೆ ಇತ್ತೆ ಮುರಾಣಿ ಚಿಂತನೆ ಬರ್ತದೆ ಸಮಸ್ಯೆ. ಈ ಸಮಸ್ಯೆ ಬಣ್ಣ ಅವಳ ಬರ್ತದೆ.
ಹಾ ಹಾ
ಅವು ನಂಗೆ ಗೊತ್ತಿಪ್ಪಿ ಅವು ಸಾನ್ನಿಧ್ಯ ದೇವರಿಗೆ ಬುಕ್ಕ ಶಿಲ್ಪಿನಾಗ್ಲಿ ಅಗ್ಲೇ ತಿರುಪುನ ಅಂಚ.
ಅಂದ್
ಅಂಚ ಆ ಸಮಸ್ಯೆ ಅದಕ್ಕೋಸ್ಕರ ಅಭಿವೃದ್ಧಿ ಮಲ್ಪುಗಂದು.
ಇತ್ತೆ ಅಭಿವೃದ್ಧಿಗ ಅನಗ ನಿಕ್ಲೆಗ್ ಎಂಚ ಕಾಸ್ ಮತ ಕಲೆಕ್ಷನ್ ಮನ್ಪುನ ಅಂದ್?
ದೇವೆರ್ನ ಕೆಲಸಕ್ಕೂ ಅಭಿವೃದ್ಧಿಗೆ ದಾಲ ಸಮಸ್ಯೆ. ದೇವರಿಗೆ ಏಪ ಆವಡ ಏರ್ನ ಕೈಟ ಆವಡ ಮೈನ್ ಮಲ್ಪದೆ ಬಿಡ್ಪೇರ.
ಹ್ಮ್ ಹ್ಮ್
ದುಡ್ಡು ಉಂಡುದು ಮೈನ್ ಓಲ ಒಯ್ಟ ಪವರ್ ಆಪುಜಿ. ಆಟೋಮೆಟಿಕ್ ದೇವರಿಗೆ ಏರು ಭಕ್ತರು ಕೊರ್ಪೇರೆ ಕೊರ್ಪೇರೆ ಇನ್ನು ಇಟ್ಟು ದಾಲ ಸಮಸ್ಯೆ.
ಇತ್ತೇನೆ ಆಶ್ವಾಸನೆ ಕೊರ್ನಗ್ಲು ಉಲ್ಲೆರ್.
ಉಲ್ಲೇರು,
ವಸ್ತು ರೂಪಡ್ ಕೊರ್ಪ, ದುಡ್ಡು ರೂಪಡ್ ಕೊರ್ಪ.
ಅಂದ್.
ಅಗ್ಲೆ ನಮ್ಮದಾತ ಪ್ರಯೋಜನ ಆತಂದು.
ಅಂದ್.
ಪ್ರಯೋಜನ ಆಯ್ನ ದಾನಿಲ್ ನಗ್ಲೇ ಉಲ್ಲ ಇನ್ನು.
ಹಾ ಹಾ ಇತ್ತೆ ಈ ದೇವಸ್ಥಾನಗ್ ಒವ್ವೇ ರೀತಿದ ಕಾಂಪೌಂಡ್ ಮನ್ಪೆರ ಬಲ್ಲಿ, ಜನ ಮಾಡ್ ಮನ್ಪೆರ ಬಲ್ಲಿಂದಲ ಉಂಡೇನು?
ಇದು ಕಂಪೌಂಡ್ ಪಂಡ ಪರಿಧಿ ಮಲ್ಪೆರ ಪಂತೇರು. ಪಂಡ ಪಿದಾಯ್ದ ಕಶ್ಮಲ ಬರ್ಪುನೆಗ್ ಕಂಪೌಂಡ್ ಮಲ್ಪೆರ ಉಂಡು. ಅವು ಕಶ್ಮಲ ಬರ್ಪಣೆಗೋಸ್ಕರ, ನಾಯಿಲು ಬರ್ಪಣೆಗೋಸ್ಕರ, ಪ್ರಾಣಿಲು ಬರ್ಪಣೆಗೋಸ್ಕರ, ಬುಕ್ಕ ಒವ್ವೇ ಕಾರಣಗ್ ನನ್ನ ಕಾಂಕ್ರೀಟೀಕರಣ ಮಲ್ಪೆರ ಇದ್ದಿ. ನ್ಯಾಚುರಲ್ ಅದೇ ಇಪ್ಪೊಡು ವನದುರ್ಗ ನಡೆದವರು.
ಬೊಕ ಮಾಡ್ ಮಿತ್ತ್?
ಮಾಡು ದಾಲ ನ್ಯಾಚುರಲ್ ಅದೇ ಇಪ್ಪೊಡು ಪನ್ನ ಪಂಡ ಮಾಡು ಗಿಡ ಓಲ ಮಲ್ಪೆರ ಇದ್ದಿ.
ಮನ್ಪೆರೆ. ಹಾ, ಹಾ.
ವನದುರ್ಗ ಎಂಚ ಒಳ್ಳೆಯ ಕಾಡು ಇಪ್ಪರು ಅಂಚನೆ ಇಪ್ಪೊಡು.
ಹ್ಮ್ ಹ್ಮ್ ಹ್ಮ್.
ಅವು ಇತ್ತನೇ ಸಾನ್ನಿಧ್ಯ.
ಇತ್ತೆ ದೇವಿನ ಸಂಚಾರ ಉಂಡು ಬಂದು ಕೆಲವು ದಕ್ಲು ನಿಕ್ಲೆ ಪಂತಿರಂದ್, ಅಂಡ ಇತ್ತೆ ಅವುದಾಲ ಅನುಭವ ಗೋಚರ ಆತಂಡ ಪಂದ್?
ಅಂದ್ ಪಂಡ ಇದು ಸದ್ಯ ಮಟ್ಟಗ್ ಇತ್ತೆ ಸದ್ಯ ಮಟ್ಟಡಿಜ್ಜಿ.
ಹಾ ಹಾ
ಪಂಡ ಕೆಲವು ಪನ್ಪೇರು ಬುಕ್ಕ ನಿಂತಿಕಾಲದ ವ್ಯಾಪಾರಸ್ಥರಿಗೆ ಮಾತ್ರ ಕರೆಕ್ಟ್ ಅದು ಗೊತ್ತಾಪುಂಡೈತೆ. ಓಳೆ ಪೋದು ಕೆಂಡಲ ಸಾನ್ನಿಧ್ಯದ ದೋಷ ಉಂಡು, ನಿಕ್ಲಾಡೆ ಪೋಪುಜಾರು. ಪ್ರತಿ ಊರಿಯೆಲ್ಲ ಗೊತ್ತುಂಡು. ಪ್ರತಿ ಊರಿಯೆಲ್ಲ ಬರ್ತದೆ. ಎಂಕ್ಲೆ ಪಂಡದ ದಾಖಲಾತಿಗೆ ಬರ್ಪುಂಡು ಐತೆ. ಬ್ಯಾಂಕ್ ದಾಖಲ ಅವಾರ್ಡ್ DC bank ದಲಕ್ಕೆ ಅಕ್ಲೆಲ್ಲ ಬತ್ತುಂಡು. ಹೋಯ್ತು ಕರ್ನಾಟಕ ಬ್ಯಾಂಕ್ ದಾಕ್ಲು ಪ್ರತಿ ಊರಿಲ ಬರ್ಪೇರು ಇಡೀ.
ದೇವಿನ ನಡೆ ಉಂಡು ಕಡೆ ಒಂಜಿ ಪಂಡ.
ಅಂದ್.
ಅವೇ ದೇವಿನ ನಡೆ ಬಲತ್ಕಾರ ಒಂಜಿ ಪಾರ್ಟಿ ಕಾಂಪೌಂಡ್ ಬಾರಿ ಮಲ್ಲ ಖರ್ಚು ಮಲ್ತ ಮಲ್ತೇವೆ.
ಅಂದ್ ಅಂದ್.
ಮನದಾನ್ಯ ಒಬ್ಬರು.
ಅಂದ ಮುಲ್ಪನೇನಾ?
ಮುಲ್ಪನೆ.
ಹಾ ಹಾ ಹಾ.
ಪಿರೋತ ಮೇಕೆ ಬರ್ಪುಂಡು.
ಹಾ ಹಾ ಅವು ಆಯರ ಬರ್ಲಿ ಬಂದ.
ಹೌದಾ, ದೇವಿನ ನಡೆಯಿಂದೇ RTC ಇಲ್ಲ.
ಹಾ, ಹಾ.
ಒತ್ತುವರಿ ಮಲ್ತದ ಕಾಂಪೌಂಡ್ ಮಲ್ತೇರು. ಕಾಂಕ್ರೀಟ್ ಹೌದು.
ಅಂದ್ ಅಂದ್.
ಬಾರಿ ಚೀನಾದ ತಡೆಗೋಟದಲ್ಲೆಕ್ಕ.
ಹಾ ಹಾ.
ಅವು ರಡ್ಡೆ ದಿನಟ್ಟು.
ಬೋರ್ಡು.
ಈ ನಡೆ ಒಡೆಮಟ್ಟವನ್ನ ಕೇಸ್ ಕೊಡಮಟ್ಟ ನಲ್ಲ ಅಗ್ಲೇ ಸಮಸ್ಯೆನೇ ಉಂಟು.
ಹಾ ಹಾ ಹಾ.
ಅಗ್ಲೇ ಏಪತ್ತು ಸಮಸ್ಯೆನೇ.
ಅಂತಲ ದಾರ.
ಬರ್ಪುಂಡು, ಬರ್ಪುಂಡು, ಬರ್ಪುಂಡು.
ಈ ನಿಂತಿಕಲ್ಲು ಪನ್ಪುನ ವನದುರ್ಗ ದೇವಿಯಾದ ಬದಲಾವಣೆ ಏನ ಅಂಚದಲ್ಲ ಉಂಡೆ ಕಲ್ಲು ನಿಂತ
ಅಭಿವೃದ್ಧಿ ಆಯ್ನ ಅದನ್ನ ಅಭಿವೃದ್ಧಿ ಆಯ್ನ.
ಅತ ನಿಂತಿಕಲ್ಲು ಪುದರ್ ಐಟ್ ಆ ಸಾನ್ನಿಧ್ಯಡು ದೇವಿ ಸೇರೊಂದು ಆದಿಪ್ಪೇರ್ ಸಾಧ್ಯತೆ ಉಂಟು.
ಅವೇ.
ಅವೇ.
ಉಂತಿ ಕಲ್ಲು ಪನ್ಪುನೇಡ್ ದೇವಿ ಸೇರನ.
ಅಂದ್, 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 ಪಂಡ ದುಂಬುಡುಚಿ ಬಂಗಾರ ಬರ್ಪಂಡದ ಬಂಗಾರ ಬರ್ಪಣ ದೇವಿನ ಅವತಾರಡೆ ಬರ್ಪಣ.
ಅವತಾರ.
ಅಂಚಾದ ಆ ಸಾನ್ನಿಧ್ಯನ ದೇವಿನ ಒಂದು ದೇವಿ ಒಂಜಿ ನಂಕ ಆ ಊರಿಗೆ ಪುದರ್ ಬರೋಡ, ಅದಕ್ಕೋಸ್ಕರ ಐನ್ ಕೊರ್ನ ಆದಿಪ್ಪು ಒಂದು ಆ ಕಲ್ಲದ ರೂಪಡತ್ತ ಕಲ್ಲದ ರೂಪಡು ದೇವಿ.
ಒಂದು ಓಪನ್ ಉಂಡು. ಸೊ ಒಂದೆನ್ನ ಸಂರಕ್ಷಣೆ ಪೂರ ಎಂಚ ಮಂತೊಂದುಲ್ಲರ್ ಪಂದ್.
ಸಂರಕ್ಷಣೆ ಪಂಡ ಆರೇ ಕಾಪುವೆರು.
ಹ್ಮ್ ಹ್ಮ್.
ಆರ್ನ ಶಕ್ತಿ ಆರೇ ಕಾಪುವೆರು.
ಆವರಣ ಗೋಡೆ ಮಲ್ಪೆರು.
ಆವರಣ ಗೋಡೆ ಮಲ್ಪೆರು. ಐನ ಮಿತ್ತವು ಆರ್ನ ಕೈಟಿಪ್ಪುನ.
ಹ್ಮ್ ಹ್ಮ್.
ನಮ್ಮ ಐನ್ ಏರ್ಲಾ ಮಲ್ಪಲಕ ಇಜ್ಜಿ, ಅವು ಆರೇ ಮಲ್ತೊಂಡ್ಪೆರ್ ಐನ್. ಬೊಕ್ಕ ಬರ್ಸ ಗಾಳಿಗೆ ದಾಲ ಆತು ಈತನೇಟ ಅವು ಅಂಚನೆ ಉಂಟು. ಪಂಡ ಸ್ವಯಂ ಭೂಮಿ ಹಿಡ್ದೆ ಬತ್ತನು ಕಲ್ಲು. ಈಗ ದಾಲ ಸಮಸ್ಯೆ ಆತುಜಿ ನರಳ ಆ ಬಂದ್ ಮಲ್ಪಂಡ ಎಂಕೆಲ್ಲ ಒಂಜಿ.
ದುಂಬುಡ್ದಿಂಚ ಇಂಚನೆ ಉಂಡಾತ್ ಬೆಳವಣಿಗೆ ಯಾವೊಂದುಂಡ ಎಂಚಿನ ಅಂದ್?
ದುಂಬುಡ್ದಂಚ ಬೆಳವಣಿಗೆ ಆ ಒಂದು
ಬೆಳವಣಿಗೆ ಆ ಒಂದು ಹಿರಿಯಕ್ಲು ಬಂತೇರು.
ಹಾ ಹಾ.
ಅವು ಇತ್ತ ಕಲ್ಲದ ಬೆಳವಣಿಗೆ ಅದು ಬೇಗ ಗೊತ್ತಾಪುಜಿ.
ಗೊತ್ತಾಪುಜಿ.
ಅವ ಕಲ್ಲಿಡ್ಲಂಚ ಎಂಗ್ಲ ಕಟ್ಟೆಡ್ಲ ಒಂಚೂರು ಕ್ರ್ಯಾಕ್ ಆಯ್ನ ಮಾತ್ರ ತೂನಾಗ ಬೆಳವಣಿಗೆ ಉಂಡು ಅಂತ ತೋಜುಂಡು.
ಹಾ ಹಾ.
ಆಟೋಮೆಟಿಕ್ ಒಂಜೇ ಸೈಡ್ ಓಪನ್ ಆತುಂಡು, ಒಂದೇ ಆ ಸೈಡ್ ಒಂಜಿ ಓಪನ್ ಆತುಂಡು. ಐಕ್ ಏರ್ ಲೈನ್ ಒಯ್ತನ ಪತ್ತನ ದಾಲಜಿ ಗ್ಯಾಪ್ ಓಪನ್ ಆತುಂಡು.
ಹಾ ಹಾ.
ಆ ಸೈಡ್ ಲೈಕ್ ಪಿರಾಡ್ ನೂಕುನ ಅಂಚನೆ ಗೊತ್ತಾಪುಜಿ. ಅಂಚದ ಕಟ್ಲ ಬೆಳವಣಿಗೆ ಸಾಧ್ಯತೆ ಉಂಡು ಮಲ್ಪಂಡ ಎಂಕಲೆಗಳ ಒಂಜಿ.
ಸಾಧ್ಯತೆ ಉಂಡು. ನಿಕುಲು ತೂಪುನೆರ್ದಿಂಚೆಲ್ಲ ಇತ್ತೆ 10 ವರ್ಷದ ಇಂಚನೆ ಉಂಡಾತ್ ಒಂಚೂರು ಅಲ್ಲ ಚೇಂಜಸ್ ಪಂಡ ಒಂಚೂರು ಎತ್ತರ ಐನ.
ಅವೇ ಪ್ರತಿ ಸೈಡ್ ಕಲ್ಲು
ಎಂಕಲೆಗಿತ್ತೆ ಅವು ಅಲ್ಪ ಗ್ಯಾಪ್ ಉಂಡುತ್ತಿಲ್ಲ.
ಕಲ್ಲದ ಬೆಳವಣಿಗೆ ಆತನಂದು.
ಆ ಗ್ಯಾಪ್ ಇತ್ತು ನಡವರ ಈ ಕಟ್ಟೆನ ಮಲ್ಲೆ ಆಮೇಲೆ ತಂದ ನೂಕು ನಡೆದವರ ಬೆಳವಣಿಗೆ ಉಂಡು ಮಲ್ಪಂಡ ಎಂಕಲೆಗ್ ಒಂಜಿ ಅರ್ನ ದೃಶ್ಯ ರೂಪಡ್ ತೋಯ್ಪವನ ಅದೃಶ್ಯ ರೂಪ.
ಹಾ, ಹಾ. ಗೋಚರಗಾತಂಡ್. ಕಲ್ಲು ಸಾಮಾನ್ಯವಾದ ಏತ್ ಉದ್ದ ಏತ್ ಅಗೆಲ ಉಂಡು ಉಂದು?
ಒಂದು ಕಲ್ಲು ಸಾಧಾರಣ ಐತೆ ಮಿತ್ತು ತೋಜಿನತ ಮೂಜಿ ಪಟ್ಟು ಮಿತ್ತು ಮಿತ್ತಿರ್ತುಂಡು.
ಇತ್ತೊಂದು ದುಂಬು ನೆಡ್ದು ಉದ್ದ ಇತ್ತನ ಪಂಡ ಐತೆ ಕಾಂಪೌಂಡ್ ಐತೆ ತಿರ್ತದಂದು ಆಯರ ದುಂಬುಗು ಫುಲ್ ನೆಡ್ಲ ಎತ್ತರ ಇತ್ತಂಡ?
ಇಜ್ಜಿ, ಸಾಧಾರಣ ಈತೆ ಇತ್ತಿದಿಪ್ಪು.
ಚೂರು ಎತ್ತರ ಇತ್ತು.
ಚೂರು ಎತ್ತರ ಇಪ್ಪು. ಅಣ್ಣ ಮರ ಐತ ನಡುಟು ಇತ್ತಂದವರ ಗೊತ್ತೊಂದು ಜನ ಅತ ಈತೆ ಸಾಧಾರಣ ಈತೆ ತೋಜೊಂದು ಇತ್ತುಂಡು.
ಮರ ಲೈಕ್ ಕವರ್ ಆತ ದಂಬೆದ.
ಅಂದ್.
ಮಧ್ಯಡು ಐನ ಕಲ್ಲುನ
ಕಲ್ಲದ ಮಧ್ಯ ಇತ್ತು ಮರ ಇತ್ತು.
ಐಡ್ದಕ್ಕ ಮರ ಪೋಂಡೆ.
ಅಂದ್ ಅದು ಮರಣವೇ ಎಂಕ್ಲು ವನದುರ್ಗ ಪಂಡ ದೀರೋಡ ಪಂಡ ಆ ರೀತಿ ಉಮೇಶ್ ಮಲ್ಲಗೆ. ಅಂಚ ವಾರಗದಾನ ಸಮಾಧಾನ ತೋಜಿ ಇನ್ನು ಬರ್ಪುನ ನೆಕ್ಸ್ಟ್ ವರ್ಷಡೆ ತೆಡ್ಲು ಬತ್ತದ ಬೂರುದು ಮರ ಪೋಂಡು.
ಹ್ಮ್ ಹ್ಮ್
ಕಣ ಮರ ಸೈತಿ ಮರ ದೀಡೋಣ ಲೆಕ್ಕ ಇಜ್ಜಿ, ಆಟೋಮೆಟಿಕ್ ಎಂಕ್ಲು ಎತ್ತು ಬುಡ್ಡಿ.
ಹ್ಮ್ ಹ್ಮ್
ನಾನೇ ತಾಣಲ್ಲ ಎಂಕ್ಲ ಸುತ್ತಮುತ್ತ ಐಕ್ ಬಡಿತನ ವನನ ಮಲ್ಪ ಅಭಿವೃದ್ಧಿ ಅನಾಗ.
ಆ ಕಲ್ಲಿಗೆ ಮಾತ ಅಲಂಕಾರ ಮಂತಿತ್ತಾರೆ ಪೂಡು.
ಅಂದ.
ಸೊ ಇತ್ತೆ ದೆತ್ತದ ಇನ್ ಪ್ರಸಾದ ರೂಪಡ್ ಕೊರಿಯರ್. ಆ ಪೂ ಅಂಚನೆ ಇಪ್ಪುಂಡ ಏಸ್ ದಿನ ಮುಟ್ಟ ಅಂಚ ದೀಪರ್ ಅಂದ್?
ಇಜ್ಜ, ಪೂ ಪಂಡ ಎಂಕ್ಲು ಒಂಜಿ ದೇವರಿಗೆ ಅಮ್ಮ ಸಮರ್ಪಣೆ ಮಲ್ತನ ಪೂನು ಪ್ರಸಾದ ರೂಪಡ್ ಕೊರ್ಪ. ಬುಕ್ಕ ಒಂತೆ ಐತೆ ಮಿತ್ತ ದೀರ್ಪ ಮರಿಯಾಲಾಡ್ ದಾನ ಪಂಡ ಚೂರು ದಿನ ಕುರಿಪುಂಡ ಕಲ್ಲು ಕುರಿಯರ ಬಲ್ಲಿ ಶಾಸ್ತ್ರ ಪ್ರಕಾರ. ಅದಕ್ಕೋಸ್ಕರ ದೆಪ್ಪು ಅರೆಗಾಲಡ್ ಬಾಡು ಉಂಡು. ಅದಕ್ಕೋಸ್ಕರ ಒಂತೆ ಮಾತ್ರ ಭಕ್ತಿಗೋಸ್ಕರ ಒಂತೆ ಮಾತ್ರ ಪೂ ದೀಡ್ ನೈಟ್.
ಹ್ಮ್ ಹ್ಮ್
ಅಣ್ಣ ಆ ಪೂಗುಲ ಒಂಜಿ ವಿಶೇಷ ಉಂಡು. ಏತೆ ದೊಂಬಿ ಪಾಡು ಮರಿಯಾಲಡಂತೂ ದಾಲ ಪೂಜಿ ಏತೆ ದೊಂಬಿ ತಿನ್ನಲ ಆ ಪೂ ಬಾಡುಜಿ, ಮೂಜಿ ನಾಲ್ಕು ದಿನ ಬಾಡುಜಿ. ಅವು ಒಂಜಿ ಫ್ರೆಶ್ ಇಪ್ಪುಂಡು. ಅವು ಒಂಜಿ ಬಾರಿ ವಿಶೇಷ ಈ ಮುಲ್ಪ ಈ ಸಾನ್ನಿಧ್ಯ. ಪೂತ ಮಾಲೆ ಪಾಟಂದನ ಒಂಜಿ ಮೂಜಿ ಏಡು ನಾಲ್ಕು ದಿನ ಫ್ರೆಶ್ ಇಪ್ಪುಂಡು.
ಹ್ಮ್ ಹ್ಮ್
ಎಂಕ್ಲಿಗೆ ಆಶ್ಚರ್ಯ, ಕಲ್ಲು ಬೆಚ್ಚ ಇಪ್ಪುಂಡು, ಪೂ ಬಾಡುಜಿ ಇಂದು.
ಏತ್ ರಡ್ಡ್ ಮೂಜಿ ದಿನ ಅಂತ ಇಪ್ಪುಂಡೆ.
ಮೂಜಿ ದಿನದ ಮಿತ್ತೆ ಇಪ್ಪುಂಡು, ಫ್ರೆಶ್ ಇಪ್ಪುಂಡು.
ಶ್ರೀ ಕ್ಷೇತ್ರದ ಬಗ್ಗೆ ಮಾಹಿತಿನ ಕೊರ್ನಂಚಿನ ನಿಕ್ಲೆಗ್ ಮಾತ್ರೆಗ್ಲಾ ಸೊಲ್ಮೆಲೆನ ಸಂದಾಯ್ತವಂತದ್ದು. ಇನ್ನಿತ್ತ ಈ ಒಂಜಿ ಸಂಚಿಕೆಗೆ ತೆರೆ ನೋಯ್ತೊಂದುಲ್ಲೆ ಸೊಲ್ಮೆಲು.